Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ಶಿಡ್ಲಘಟ್ಟದಲ್ಲಿ ಕಾರ್ಮಿಕ ದಿನಾಚರಣೆ ಬಣ್ಣ ಮತ್ತು ಗಾರೆ ಕೆಲಸ ಸಂಘದಿಂದ ಭಾವಪೂರ್ಣ ಆಚರಣೆ. ಶಿಡ್ಲಘಟ್ಟ ತಾಲೂಕು ಬಣ್ಣ ಮತ್ತು ಗಾರೆ ಕೆಲಸ ಪೇಂಟರ್ಸ್ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮಂಗಳವಾರ ಕಾರ್ಮಿಕರ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ನಗರದ ಶ್ರೀ ಶಾರದಾ ಕಾನ್ವೆಂಟ್ ಮುಂಭಾಗದ ಸಂಘದ ಕಚೇರಿಯಲ್ಲಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಶ್ರುತಿಬದ್ಧವಾದ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಕಟ್ಟಡ ಮತ್ತು ಕಾರ್ಮಿಕ ಇಲಾಖೆಯ ಕಾರ್ಮಿಕ ನಿರೀಕ್ಷಕಿ ವಿಜಯಲಕ್ಷ್ಮಿ ನಾಮ್ ಮಾತನಾಡುತ್ತಾ, ಅಸಂಘಟಿತ ಕಾರ್ಮಿಕರು ಕೂಡ ಕಾರ್ಮಿಕ ಇಲಾಖೆಯ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು. ಇಂದಿಗೂ ಹಲವರು ಮಾಹಿತಿ ಕೊರತೆಯಿಂದ ಇದರ ಸದುಪಯೋಗವನ್ನು ಪಡೆಯುತ್ತಿಲ್ಲ. ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿ ಸಲ್ಲಿಸಿ ಕಾರ್ಡ್ ಪಡೆಯಬೇಕು. ಸಂಘದ ಸಹಕಾರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರು ಈ ಯೋಜನೆಗೆ ಲಭ್ಯರಾಗಬಹುದು ಎಂದು ಹೇಳಿದರು. ಸಂಘದ ಉಪಾಧ್ಯಕ್ಷ ನಟರಾಜ್ ಅವರು, ನಮ್ಮ ಸಂಘದ ಕಾರ್ಮಿಕರ ಹಿತಾಸಕ್ತಿಗೆ ಬದ್ಧವಾಗಿದೆ. ವರ್ಷವೂ ಕಾರ್ಮಿಕ ದಿನವನ್ನು ಸಾರ್ಥಕವಾಗಿ ಆಚರಿಸುತ್ತಾ ಬಂದಿದ್ದೇವೆ ಎಂದು ಹೇಳಿದರು. ಸಂಘದ ಸೌಲಭ್ಯಗಳು: ವರ್ಷಕ್ಕೆ ಮುನ್ನೂರ ಅರವತ್ತು ಸದಸ್ಯತ್ವ ಶುಲ್ಕ, ಅಪಘಾತ ವಿಮೆಯಾಗಿ ಐದು ಸಾವಿರ ತಾತ್ಕಾಲಿಕ ಚಿಕಿತ್ಸಾ ಧನ ಸಹಾಯ, ತಿಂಗಳಿಗೆ ಆಹಾರ ದಿನಸಿ ಕಿಟ್, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಕಾರ್ಮಿಕ ಮಕ್ಕಳಿಗೆ ಎರಡು ಸಾವಿರ ಬಹುಮಾನ, ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡುವಂತೆ ಸದಸ್ಯರಿಗೆ ಮನವಿ ಮಾಡಿದ ಖಜಾಂಚಿ ಸುಬ್ರಹ್ಮಣಿ. ಇದಲ್ಲದೆ ಈ ಸಂದರ್ಭದಲ್ಲಿ ಸಂಘದ ಭವಿಷ್ಯದ ಯೋಜನೆಗಳ ಬಗ್ಗೆ ಚರ್ಚೆ ನಡೆಯಿತು ಮತ್ತು ಕಾರ್ಮಿಕರ ಧ್ವನಿಯಾಗಿರುವ ನಿರ್- ನಿರಂತರ ಕಾರ್ಯಕ್ಷಮತೆ ಮುಂದುವರಿಯಲಿದೆ ಎಂದು ಸಂಘದ ಪದಾಧಿಕಾರಿಗಳು ಭರವಸೆ ನೀಡಿದರು. ಸಭೆಯಲ್ಲಿ ಪಾಲ್ಗೊಂಡವರು ಖಜಾಂಚಿ ಟಿ ಎಂ ಸುಬ್ರಹ್ಮಣಿ, ಕಾರ್ಮಿಕ ಇಲಾಖೆ ನವೀನ್ ಕುಮಾರ್, ಅಂಬಾರಿ ಮಂಜುನಾಥ್, ಗಂಗಾಧರಪ್ಪ, A Muniraju, Babu P M, G M Narayanaswamy, Babu K, Babajan, Janardhan, Narayanaswamy, Mahesh, Shivanna, Srinivas, Tirumalesh ಸೇರಿದಂತೆ ಹಲವರು ಕಾರ್ಮಿಕರು ಭಾಗಿಯಾಗಿದ್ದರು. ವರದಿ ಕುರ್ಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ, ಶಿಡ್ಲಘಟ್ಟ.
ಕಟ್ಟಡ ಕಾರ್ಮಿಕರಿಗೆ ಅಂತಾನೆ ಒಂದು ಲೇಬರ್ ಕಾರ್ಡ್ನೆಲ್ಲ ಕೊಡ್ತಾ ಇದೀವಿ. ಕಾರ್ಮಿಕ ಇಲಾಖೆ ಇದರಿಂದ ಎಲ್ಲರಿಗೂ ನಾವು ಲೇಬರ್ ಕಾರ್ಡ್ ಎಲ್ಲ ಕೊಡ್ತಾ ಇದೀವಿ. ಆಲ್ಮೋಸ್ಟ್ ಆಲ್ ಎಲ್ಲ ಇಲ್ಲಿರೋರೆಲ್ಲರಿಗೂ ಕಾರ್ಮಿಕ ಕಾರ್ಡ್ಗಳಿದೆ. ಹಾಗಾಗಿ ಸಂಘನ ಮಾಡ್ಕೊಂಡಿದ್ದೀರಾ. ಅದಕ್ಕೆ ನಮ್ಮ ಇದರಿಂದ ಏನೇನು ಸೌಲಭ್ಯ ಎಲ್ಲರೂ ಆಲ್ಮೋಸ್ಟ್ ಅಲ್ಲೆಲ್ಲ ಪಡ್ಕೊಂಡಿದ್ದೀರಾ ಅಂತ ತಿಳ್ಕೊಂಡಿದೀನಿ. ಇದು ಕಾರ್ಮಿಕ ಕಟ್ಟಡ ಕಾರ್ಮಿಕರಿಗೆ ಅಲ್ಲದೆ ಅಲ್ಲದೆ ಅಸಂಘಟಿತ ಕಾರ್ಮಿಕರಿಗೂ ಸಹ ನಾವು ಸೌಲಭ್ಯನ ಕೊಡ್ತಾ ಇದೀವಿ. ಆ ಇಪ್ಪತ್ಮೂರು ಅಸಂಘಟಿತ ಕಾರ್ಮಿಕರಿಗೆ ಸೌಲಭ್ಯನ ಕೊಡ್ತಾ ಇದೀವಿ. ಪಾಂಪ್ಲೆಟ್ ಆ ಪಾಂಪ್ಲೆಟ್ ಅಲ್ಲಿ ನಿಮ್ಗೆ ಕೊಟ್ಟಿರ್ತೀವಿ, ಲಾಸ್ಟ್ ಟೈಮ್ ಕೊಟ್ಟಿದೀವಿ. ಹಾಗಾಗಿ ಎಲ್ಲಾ ಕಾರ್ಮಿಕರು ನಮ್ಮ ಈ ಕಾರ್ಮಿಕ ಇಲಾಖೆಯಲ್ಲಿ ಲೇಬರ್ ಕಾರ್ಡ್ ಮಾಡಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತೆ ಸ್ಮಾರ್ಟ್ ಕಾರ್ಡ್ ಮಾಡಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಅಸಂಘಟಿತ ಕಾರ್ಮಿಕರು ಅಂದ್ರೆ ಬಡಗಿಗಳು, ಕಮ್ಮಾರರು, ಚಮ್ಮಾರರು ಎಲ್ಲಾರು, ಬೀದಿ ಬದಿ ವ್ಯಾಪಾರಿಗಳು, ಮತ್ತೆ ಹೂ ಕಟ್ಟೋರು. ತಿಂಗಳಿಗೊಂದ್ಸರಿ ಇಲ್ಲಿ ಶಿಡ್ಲಘಟ್ಟ ನಗರದಲ್ಲಿ ಕ್ಯಾಂಪ್ ಮಾಡಿ ಅಸಂಘಟಿತ ಕಾರ್ಮಿಕರಿಗೂ ಸಹ ನಾವು ಆ, ಎಲ್ಲಾ ಕಾರ್ಮಿಕರನ್ನ ನೋಂದಣಿ ಮಾಡ್ಕೊಳ್ತಾ ಇದೀವಿ. ಅಸಂಘಟಿತ ಕಾರ್ಮಿಕರಿಗೂ ಸಹ ಒಂದು ಒಂದ್ ಲಕ್ಷದ ಇನ್ಶೂರೆನ್ಸ್ ಮತ್ತೆ ಆ ಹತ್ತು ಸಾವಿರ ಸಹಜ ಮರಣಕ್ಕೆ ಪರಿಹಾರ ಅದೆಲ್ಲ ಕೊಡ್ತಾ ಇದೀವಿ. ಕಟ್ಟಡ ಕಾರ್ಮಿಕರಿಗೆ ನಿಮಗೆ ಗೊತ್ತಿದ್ದಾಗೆ ಪಿಂಚಣಿ ಸೌಲಭ್ಯ, ಕುಟುಂಬ ಕುಟುಂಬ ಪಿಂಚಣಿ ಸೌಲಭ್ಯ, ದುರ್ಬಲತೆ ಪಿಂಚಣಿ ಸೌಲಭ್ಯ, ಟೂಲ್ ಕಿಟ್ ಸೌಲಭ್ಯ, ಹೆರಿಗೆ ಸೌಲಭ್ಯ, ಅಂತ್ಯಕ್ರಿಯೆ ವೆಚ್ಚ, ಶೈಕ್ಷಣಿಕ ಧನ ಸಹಾಯ, ವೈದ್ಯಕೀಯ ಧನ ಸಹಾಯ, ಅಪಘಾತ ಪರಿಹಾರ, ಮದುವೆ ಧನ ಸಹಾಯ ಇದೆಲ್ಲ ನಾವು ಕೊಡ್ತಾ ಇದೀವಿ. ಈಗ ಸ್ಕಾಲರ್ಶಿಪ್ ಕೊಡ್ತಾ ಇದೀವಿ. ಮತ್ತೆ ಟೂಲ್ ಕಿಟ್ ಆಲ್ಮೋಸ್ಟ್ ಎಲ್ಲರಿಗೂ ಮೇಸನ್ ಕಿಟ್ ಮತ್ತೆ ಎಂ ಎಲ್ ಎ ಅಧ್ಯಕ್ಷತೆಯಲ್ಲಿ ಟೂಲ್ ಕಿಟ್ ಕೊಟ್ಟಿದ್ದೀವಿ. ಇದು ಟೂಲ್ ಕಿಟ್ ಕೊಟ್ಟಿದ್ದೀವಿ. ಮತ್ತೆ ನಲವತ್ತೈದು ನಲವತ್ತೈದು ಟೈಲ್ಸ್ ಕಿಟ್ ಕೊಟ್ಟಿದ್ದೀವಿ. ಆಮೇಲೆ ಇಪ್ಪತ್ತೈದು ವೆಲ್ಡಿಂಗ್ ಕಿಟ್ ಕೊಟ್ಟಿದ್ದೀವಿ. ಈ ವರ್ಷದಲ್ಲಿ ಇಷ್ಟೆಲ್ಲ ಕೊಟ್ಟಿದ್ದೀವಿ. ಇದನ್ನೆಲ್ಲರೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ನಿಮ್ಗೆ ಯಾರ್ಯಾರು ಗೊತ್ತಿದ್ದಾರೋ ಅವ್ರಿಗೆಲ್ಲ, ಎಲ್ಲ ಕಾರ್ಮಿಕರು ಯಾರೇ ಆಗಿರ್ಬೋದು, ಅವ್ರನ್ನ ಇದರಲ್ಲಿ ನೋಂದಾಯಿಸಿ ಅಂತ ನಾನು ಕೇಳ್ಕೊಳ್ತೀನಿ.